ಕೇಸರಿ ಮನೆಯಲ್ಲಿ ನಿಲ್ಲದ ಬಣ ಬಡಿದಾಟ, bjp ಹೈಕಮಾಂಡ್ಗೆ ಯತ್ನಾಳ್ ಸಂಕಷ್ಟ, ಪಕ್ಷದಿಂದಲೇ ಉಚ್ಚಾಟಿಸಲು ವಿಜಯೇಂದ್ರನ ಹಠ. ಬಾಣಂತಿಯರ ಸರಣಿ ಸಾವು ಕೇಸ್, ಆರೋಗ್ಯ ಇಲಾಖೆ ಅಧಿಕಾರಿಗಳಿಗೆ ಸಿದ್ದರಾಮಯ್ಯ ಕ್ಲಾಸ್, ಮೃತರ ಕುಟುಂಬಕ್ಕೆ ಸಿಎಂ ತಲಾ ಎರಡು ಲಕ್ಷ ಪರಿಹಾರ ಘೋಷಣೆ. ಮುಸ್ಲಿಮರಿಗೆ ವೋಟ್ ಹಕ್ಕು ಬೇಡ ಎಂದು ವಿವಾದ, ಶ್ರೀಗಳಿಗೆ ನೋಟಿಸ್ ಕೊಟ್ಟಿದ್ದಕ್ಕೆ ಕೇಸರಿ ಪಡೆ ವಿರೋಧ, ವಿಚಾರಣೆಗೆ ಹೋಗಲ್ಲ ಅಂತ ಸ್ವಾಮೀಜಿ ವಾದ. ಫೆಂಗಲ್ ಆರ್ಭಟಕ್ಕೆ ಬೆಚ್ಚಿ ಬಿದ್ದ ತಮಿಳುನಾಡು, ಚೆನ್ನೈ, ಆಂಧ್ರ, ಕೇರಳದಲ್ಲಿ ರೆಡ್ ಅಲರ್ಟ್- ಸಿಲಿಕಾನ್ ಸಿಟಿ ಮೇಲೂ ಬೀರುತ್ತೆ ಎಫೆಕ್ಟ್. ರಾಷ್ಟ್ರ ರಾಜಧಾನಿಯಲ್ಲಿ ಭಾರೀ ಹೈಡ್ರಾಮಾ, ಅರವಿಂದ ಕೇಜ್ರಿವಾಲ್ ಮೇಲೆ ಏಕಾಏಕಿ ದಾಳಿ, ಆರೋಪಿಗೆ ಪೊಲೀಸರು ಎಎಪಿ ಕಾರ್ಯಕರ್ತರಿಂದ ಥಳಿತ. ಹಲೋ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ republic Kannada ಲೈವ್. ನಾನು ರೋಜಾ ಮನು ಪಾಟೀಲ್. ದಿನದ ಪ್ರಮುಖ ಸುದ್ದಿಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ ಟಾಪ್ ತರ್ಟಿಯಲ್ಲಿ. bjp ರಾಜ್ಯಾಧ್ಯಕ್ಷ ವಿಜಯೇಂದ್ರ ದೆಹಲಿಗೆ ಹೋದ ವಿಚಾರಕ್ಕೆ ಶಾಸಕ ಬಸವನಗೌಡ ಯತ್ನಾಳ್ ಟಾಂಗ್ ಕೊಟ್ಟಿದ್ದಾರೆ. ವಿಜಯೇಂದ್ರ ಯಾವುದೋ ಕಾರಣಕ್ಕೆ ದೆಹಲಿಗೆ ಹೋಗಿರ್ತಾರೆ, ಅವರು ರಾಷ್ಟ್ರೀಯ ಅಧ್ಯಕ್ಷರನ್ನ ಭೇಟಿಯಾಗಲು ಹೋಗಿರಬೇಕು ಅಂತ ಯತ್ನಾಳ್ ತಿಳಿಸಿದ್ದಾರೆ. ಇನ್ನು ನಾವು ಬಸವಣ್ಣನವರ ವಿಚಾರದವರು, ಬಸವಣ್ಣನವರನ್ನ ನಂಬಿದವರು, ಹೃದಯದಲ್ಲಿದ್ದೇನೆ, ಒಳ್ಳೆಯದಾಗಲಿ ಅಂತ ಬೇಡಿಕೊಳ್ಳುವವರು, ದೇಶಕ್ಕೆ ಒಳ್ಳೆಯದಾಗೋದಾದ್ರೆ ಹೋಮ ಹವನ ಕೂಡ ಮಾಡ್ತೇವೆ ಅಂತ ಯತ್ನಾಳ್ ತಿಳಿಸಿದ್ದಾರೆ.
ನನಗೆ ಅವ್ರು ಅದಕ್ಕೆ ಅದಕ್ಕಾರ ಹೋಗಿರ್ತಾರೆ, ನೀವು ಅದಕ್ಕೆ ಹೋಗ್ಯಾರ, ನಮ್ಮ ಇದನ್ನು ಗುಂಪಿನ ವಿರುದ್ಧ ಹೋಗ್ಯಾರ ಅಂತ ನೀವು ಕಲ್ಪನೆ ಮಾಡ್ಕೋಬೋದು. ಅವರು ಅಲ್ಲಿ ಭಾಳ ರಾಷ್ಟ್ರೀಯ ಅಧ್ಯಕ್ಷನ ಭೇಟಿ ಆಗ್ಲಕ್ಕೆ ಹೋಗಿರ್ಬೇಕೇನು ತಪ್ಪೇನೈತಿ ಸರ್? ನಾನು ಅವ್ರು ಏನು ಮಾಡ್ಲಕತ್ತಾರ ಅನ್ನೋದು ನನಗೆ ಮುಖ್ಯ ಅಲ್ಲ. ನಾ ಹೇಳೀನಿ, ನಮ್ಮ ಕಣ್ಣು ಮುಂದಿರೋದು ವಕಫ್. ವಕಫ್ ಅನ್ನೋ ಭಯಾನಕ ಇದೆ. ಇವತ್ತು ತೇರ್ದಾಳದಲ್ಲಿ ನೋಡ್ರಿ, ಸುಮಾರು ಸಾವಿರದ ಐದುನೂರು ಎಕರೆ ಇವತ್ತು ಜಮೀನು ವಕಫ್ ಮಾಡ್ಯಾರ. ನಾವು ಬಸವಣ್ಣ ವಿಚಾರದವರು, ಬಸವಣ್ಣನ ನಂಬದವರು. ಹೀಗಾಗಿ ನಾವು ಏ ನಮ್ಮ ಹೃದಯದಾಗನೇ ನಾವು ದೇವ್ರಿಗೆ ಒಳ್ಳೇದು ಮಾಡಪ್ಪ.
bjp ಯಲ್ಲಿನ ಆಂತರಿಕ ಕಚ್ಚಾಟದ ವಿಚಾರಕ್ಕೆ ಧಾರವಾಡದಲ್ಲಿ bjp ಶಾಸಕ ಅರವಿಂದ್ ಬೆಲ್ಲದ್ ಬೇಸರವನ್ನು ವ್ಯಕ್ತಪಡಿಸಿದ್ದಾರೆ. bjp ಗಾಗಿ ಹಗಲು ರಾತ್ರಿ ಲಕ್ಷಾಂತರ ಜನ ಕಾರ್ಯಕರ್ತರು ದುಡಿದಿದ್ದಾರೆ. ಯಾವುದೇ ಫಲಾಪೇಕ್ಷೆ ಇಲ್ಲದೆ ಬಹಳ ವರ್ಷದಿಂದ ದುಡಿದಿದ್ದಾರೆ. ಸದ್ಯ ನಾಯಕರ ಆಂತರಿಕ ಕಚ್ಚಾಟದಿಂದ ಕಾರ್ಯಕರ್ತರಿಗೆ ಬೇಸರವಾಗಿದೆ. ತುರ್ತು ಪರಿಸ್ಥಿತಿ ಸಮಯದಲ್ಲಿ ಲಕ್ಷಾಂತರ ಕಾರ್ಯಕರ್ತರು ಜೈಲು ಸೇರಿದ್ದಾರೆ. ದೇಶಕ್ಕಾಗಿ ಕುಟುಂಬ, ಆಸ್ತಿ ಪಾಸ್ತಿ ಬಿಟ್ಟು ದುಡಿದಿದ್ದಾರೆ. ಅಂಥವರಿಂದ ಆಗಿರುವ ಪಕ್ಷ bjp. ಆದ್ರೆ ಈ ರೀತಿ ಒಳ ಜಗಳದಿಂದ ಕಾರ್ಯಕರ್ತರ ಮನಸ್ಸಿಗೆ ನೋವಾಗ್ತಿದೆ. ಬಹಳ ಬೇಗ ಪಕ್ಷದ ಮುಖಂಡರು ಜಗಳ ಬಗೆಹರಿಸ್ತಾರೆಂಬ ನಂಬಿಕೆ ಇದೆ ಅಂತ ಅರವಿಂದ್ ಬೆಲ್ಲದ್ ವಿಶ್ ವಿಶ್ವಾಸವನ್ನ ವ್ಯಕ್ತಪಡಿಸಿದ್ದಾರೆ.